ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೆ ತಾಯಿಸ್ ಕಿಚನ್ಲಕ್ಕೆ ಸ್ವಾಗತ. ಇವತ್ತು ನಾನು ಮಾಡುತ್ತಿರುವುದೊಂದು ಚಿಕನ್ ತವಾ ಫ್ರೈ. ಈ ಚಿಕನ್ ತವಾ ಫ್ರೈ ಮಾಡುವ ವಿಧಾನ ತೋರಿಸಿಕೊಡ್ತೀನಿ. ಅದಕ್ಕೆ ನಾನು ಚಿಕನ್ ಎಲ್ಲ ಕ್ಲೀನ್ ಮಾಡಿ ನೀರೆಲ್ಲ ತೆಗೆಬಿಟ್ಟು ಡ್ರೈ ಹಾಕಿ ಇಟ್ಟಿದ್ದೀವಿ. ಮಾಡುವ ವಿಧಾನ ತೋರಿಸಿಕೊಡ್ತೀನಿ. 2 ಟೀ ಸ್ಪೂನ್ ಬಿಸಿಯಾಗಿ ಪ್ಯಾನ್ ಹಾಕೋಣ, ತವೆಯಲ್ಲಿ ಹಾಕೋಣ, ಚಿಕನ್ ಹಾಕೋಣ. ಚಿಕನ್ ಒಂದು ಫ್ರೈ ಆಗಬೇಕು. ನಾನು ಅದಕ್ಕೆ ಮಸಾಲ ಒಂದು ಹಾಕಿಲ್ಲ. ತಿರುಗಿ ಹಾಕೋಣ. ಎಲ್ಲ ಒಂದು ತಿರುಗಿ ಹಾಕಿಟ್ಟಿದ್ದೀವಿ. ಈ ಟೈಮಲ್ಲಿ ಒಂದು ಬ್ಲ್ಯಾಕ್ ಇಲೈಚಿ, 2 ನಾರ್ಮಲ್ ಇಲೈಚಿ, ಒಂದು 4-5 ಪೀಸು ಹಸಿಮೆಣಸಿನ್ಕಾಯಿ, ಅರ್ಧ ಟೀ ಸ್ಪೂನ್ ಅರಿಶಿನ ಪೌಡ್ರ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅರಿಶಿನ ಪೌಡ್ರ್ ಹಾಕಿ ಎಲ್ಲ ಮಿಕ್ಸ್ ಹಾಕಿಟ್ಟಿದ್ದು ಎಲ್ಲ ಫ್ರೈ ಆಗಬೇಕು. 1 tea spoon chilli powder, chilli powder ಹಾಕಿ ಅದು ಒಂದು ಮಿಕ್ಸ್ ಹಾಕೋಣ. ಎಲ್ಲ ಮಿಕ್ಸ್ ಹಾಕಿಟ್ಟಿದ್ದೀವಿ. ಚಿಕನ್ ತವಾ ಫ್ರೈ ಮಾಡೋ ಟೈಮಲ್ಲಿ ಸ್ವಲ್ಪ ಈ ರೀತಿಲಿ ಒಂದು ಆಗಲೆಲ್ಲ ತವಾ ಹಾಕಬೇಕು. ಹೈ ಫ್ಲೇಮಲ್ಲಿ ಹಾಕಿ ಫ್ರೈ ಮಾಡಬೇಕು. ಚಿಕನ್ ತವಾ ಫ್ರೈ ಮಾಡೋ ಟೈಮಲ್ಲಿ ಫ್ಲೇಮ್ ಹೈ ಹಾಕಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. 1 ಟೀ ಸ್ಪೂನ್ ಧನಿಯಾ ಪೌಡ್ರ್ ಹಾಕೋಣ. ಎಲ್ಲ ಮಿಕ್ಸ್ ಹಾಕೋಣ. ಈಗ ಚಿಕನ್ ಕಲರೆಲ್ಲ ಒಂದು ಚೇಂಜ್ ಆಗಿದ್ದು. ಸ್ವಲ್ಪ ಜೀರಾ ಪೌಡ್ರ್ ಹಾಕೋಣ. ಫ್ಲೇಮ್ ಹೈ ಹಾಕಿಡಬೇಕು. 2 ಟೊಮಾಟೊ ಚಿಕ್ಕದಾಗಿ ಕಟ್ ಮಾಡಿ ಟೊಮಾಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಹಾಕಿಟ್ಟಿದ್ದೀವಿ. ಎಲ್ಲ ಒಂದು ಮಿಕ್ಸ್ ಹಾಕಬೇಕು. ಫ್ಲೇಮ್ ಹೈಲಿ ಹಾಕಿಡಬೇಕು. 2 ಮೀಡಿಯಮ್ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಣ. ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಹಾಕೋಣ. ಫ್ಲೇಮ್ ಹೈಲಾಗಿಡಬೇಕು. ಕರಿಬೇವಿನ ಸೊಪ್ಪು ಫ್ರೈ ಚೆನ್ನಾಗಿ ಮಿಕ್ಸ್ ಹಾಕೋಣ. ಎಲ್ಲ ಫ್ಲೇಮು ಚೆನ್ನಾಗಿ ಹೈ ಆಗಿಡಬೇಕು, ಕಡಿಮೆ ಮಾಡಬಾರ್ದು ತವಾ ಫ್ರೈಗೆ. ಚಿಕನ್ ಎಲ್ಲ ಕಲರೆಲ್ಲ ಚೇಂಜ್ ಆಗಿ ಮಸಾಲೆ ಎಲ್ಲ ಹಾಕಿದ್ದು. ಎಲ್ಲ ಮಿಕ್ಸ್ ಹಾಕೋಣ. ಈಗ ನಮ್ಮದು ಮಸಾಲೆ ಎಲ್ಲ ಡ್ರೈ ಆಗಿ ಚಿಕನೆಲ್ಲ ಕುಕ್ಕಾಗಿದ್ದು, 99% ಕುಕ್ಕಾಗಿದ್ದು, ಡ್ರೈ ಆಗಿದೆ. ಈ ಟೈಮಲ್ಲಿ ಗರಂ ಮಸಾಲ ಹಾಕಬೇಕು, ಪೆಪ್ಪರ್ ಪೌಡ್ರ್ ಹಾಕೋಣ, ಮಿಕ್ಸ್ ಹಾಕಬೇಕು.
ಕೊತ್ತಂಬರಿ ಸೊಪ್ಪು ಹಾಕಬೇಕು ಮೇಲೆ. ಈಗ ನಮ್ಮದು ಚಿಕನ್ ತವಾ ಫ್ರೈ ರೆಡಿ ಆಗಿದ್ದು ನೋಡ್ರಿ. ಮಿಕ್ಸ್ ಹಾಕೋಣ. ಈಗ ನಮ್ಮದು ಚಿಕನ್ ತವಾ ಫ್ರೈ ರೆಡಿ ಆಗಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಎಲ್ಲರೂ ಒಂದು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ. ಫ್ಯಾಮಿಲಿಗೂ ಫ್ರೆಂಡ್ಸ್ನೊಂದು ಶೇರ್ ಮಾಡಿ. ಎಲ್ಲರೂ ಈ ರೀತಿಯಲ್ಲಿ ಚಿಕನ್ ತಗೊಂಡು ಬರೋ ಟೈಮಲ್ಲಿ ಈ ರೀತಿಯಲ್ಲಿ ಒಂದು ಮಾಡಬೇಕು. ಈಸಿಯಾಗಿರುತ್ತೆ, ಎಲ್ಲರಿಗೂ ಇದು ಇಷ್ಟ ಆಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ನೀವೆಲ್ಲರೂ ಒಂದು ಟ್ರೈ ಮಾಡಿ ತಿನ್ನಬೇಕು. ಓಕೆ, ಬಾಯ್.